ಭಾರತ ದೇಶದಲ್ಲಿ, ಭಾರತ ದೇಶಾದ್ಯಂತ ಎಲ್ಲಾ ರಾಜ್ಯಗಳಲ್ಲೂ ಇದೇ ರೀತಿ ಕ್ಯಾಂಟೀನ್ಗಳನ್ನು ಎಲ್ಲ ಅವರವರ ಸರ್ಕಾರಗಳು ಮಾಡಲಿ ಎಂದು ನನ್ನ ಅಭಿಲಾಷೆಯ ಒಂದು. ಎಲ್ಲ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ಮಾಡಲಿ, ಎಲ್ಲ ಬಡ ರೈತರು, ಬಡವರು, ಕೂಲಿ ಕಾರ್ಮಿಕರಿಗೆಲ್ಲ ಸಿಗ್ಬೇಕು ಅಂತ ನನ್ನ ಅಭಿಲಾಷೆ. ಎರಡನೇದು, ಭಾರತ ದೇಶದಲ್ಲಿ ಸಿದ್ದರಾಮಯ್ಯ, ಇದು ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಉಸ್ತುವಾರಿಗಳು, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, DK Shivakumar ಅವರು, ಡಾಕ್ಟರ್ ಪರಮೇಶ್ವರ್ ಅವರು, ಇವರೆಲ್ಲ ಹೆಚ್ಚಿನ ಅವರ ಕಮಿಟಿಯನ್ನು ಮಾಡಿ ಇಂಥ ನಿರ್ಧಾರ ಮಾಡಿರೋದು. ಮತ್ತೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬೈರತಿ ಸುರೇಶ್ ಸರು, ಕೊತ್ತೂರು ಮಂಜಣ್ಣ ಅವರು, ಮುದ್ದು ಮಂಜಣ್ಣ ಅವರು, ಎಲ್ಲ ಸರ್ಕಾರದ ಬೇರೆ, ಇದು ಬೇರೆ, ಸಾರ್ವಜನಿಕ ಪರವಾಗಿ ಮಾಡಿರೋದು. ಇಡೀ ಪಕ್ಷ ಭೇದ ಮರೆತು ಎಲ್ಲ 224 ತಾಲೂಕುಗಳಲ್ಲಿ ಮಾಡಿ, ಅದೇ ರೀತಿ ಇನ್ನೂ ಹೆಚ್ಚು ಮುಂದುವರೆದರೆ ಎಲ್ಲ ಗ್ರಾಮ ಹೋಬಳಿ ಹೆಡ್ ಕ್ವಾರ್ಟರ್ ಮಾಡಬೇಕು ಅಂತ ಇಲ್ಲ ಸರ್ಕಾರಕ್ಕೂ. ಮತ್ತೆ ಈ ಇಂದಿರಾ ಕ್ಯಾಂಟೀನಿನ ಕಮಿಟಿಯಲ್ಲಿ ಮಾಡಿ ಎಲ್ಲಾ ಮಾಡಿರೋರಿಗೆ ಎಲ್ಲರಿಗೂ ನನ್ನ ರಾಮಮೂರ್ತಿ ನಾಯ್ಡು, KPCC ರಾಜ್ಯ ಕಾರ್ಯದರ್ಶಿ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟು. ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ನೋಡಿದಾಗ ಇದೇ ರೀತಿ ವಿಶೇಷವಾಗಿ ನಾನು ಎಷ್ಟೋ ಬೇರೆ ಬೇರೆ ರಾಜ್ಯಗಳಿಂದ ಹೋಗಿ ಇದರಲ್ಲಿ ಮಾಡಿ ಭಾರತ ದೇಶದಿಂದ ಹೋಗಿದ್ದೆ. ಅಲ್ಲಿ ಕೆಲವು ಇಂದಿರಾ ಕ್ಯಾಂಟೀನ್ ಆ ಥರ ಎಲ್ಲ ಕ್ಲೀನ್ ಆಗಿರುತ್ತೆ. ಆ ದೇಶದಲ್ಲಿ ನೋಡಿದಾಗ ಎಲ್ಲೇ ಒಂದೇ ಒಂದು ಪೇಪರ್ ಇರಲ್ಲ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನಮ್ಮ ಸಿದ್ದರಾಮಯ್ಯವರು, DK Shivakumar ಅವರು ಮುತುವರ್ಜಿ ಮಾಡಿ ಎಲ್ಲಾ ತಾಲೂಕುಗಳಲ್ಲಿ ಮಾಡಬೇಕು, ಅದೇ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೂ ಮಾಡಬೇಕು ಅಂತ ನನ್ನ ಅಭಿಲಾಷೆ. ಎಲ್ಲರಿಗೂ ಧನ್ಯವಾದಗಳು ಸರ್. ಯಾವ್ದು ಸರ್? ತಿಂಡಿ ಬಹಳ ಚೆನ್ನಾಗಿದೆ ಸರ್. ಆಲ್ರೆಡಿ ಶಾಸಕರು ತಿಂದ್ರು, ಶಾಸಕರು ಜೊತೆಗೆ ನಾವು ಬಂದ್ವಿ. ನಾನು ತಿಂದ ಟಿಫನ್ನು ಬಹಳ ಚೆನ್ನಾಗಿದೆ. ಹಸುವಾದಾಗ ಏನೂ ಇಲ್ಲ ಅಂದ್ರು ಏನೋ ಒಂದು ತಿನ್ಬೇಕು ಮನುಷ್ಯ. ಏನೂ ಇಲ್ಲ ಅಂದಾಗ ಒಂದ್ 5 ರೂಪಾಯಿ ಕೊಟ್ಬಿಟ್ಟು ಹೊಟ್ಟೆ ತುಂಬಾ ತಿನ್ಬೋದು. ಚಪಾತಿ ಅದು ಏನೋ ಒಂದು ಬೇಕೇ ಬೇಕು. ಅದರಿಂದ ದಯವಿಟ್ಟು ಎಲ್ಲ ಕರ್ನಾಟಕ ಸರ್ಕಾರದವ್ರಿಗೆ ಮತ್ತೆ ಭಾರತ ದೇಶದ ಎಲ್ಲ ರಾಜ್ಯದವರು ಈ ರೀತಿ ಮಾಡ್ಬೇಕು ಅಂದ್ಬಿಟ್ಟು ನನ್ನ ಸರ್ಕಾರ, ಭಾರತ ಸರ್ಕಾರದವರಲ್ಲೂ ಕೇಳ್ಕೊಂಡು ಎಲ್ಲಾ ರಾಜ್ಯದವರು ವಿಸರ್ಜನೆ ಮಾಡ್ಬೇಕು ಅಂತ ನನ್ನ ಅಭಿಲಾಷೆ.
ವಾದಂತ ಅದು ತುಂಬಾ.